ಇದು ರಾಂಭಗೀಚ ಒನ್ ಚೌಲ್ಟ್ರಿ ಎಂಟ್ರೆನ್ಸ್. ರಾಂಭಗೀಚ ಒನ್ ಮೂರು ಬಿಲ್ಡಿಂಗ್ ಇದೆ. ಇದು ಒನ್ ಒಂದನೇ ಬಿಲ್ಡಿಂಗು, ಎರಡು ಮೂರು ಇದೆ. ಅದ್ರದ್ದು ಎಂಟ್ರೆನ್ಸ್ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಳಗಡೆ ಸ್ವಲ್ಪ ಗಾರ್ಡನ್ ಮೇಂಟೈನ್ ಮಾಡಿದ್ದಾರೆ, ಚೆನ್ನಾಗಿದೆ ಗಾರ್ಡನ್ ಎಲ್ಲ. ಸೀಬೆ ಮರ, ಬಾಳೆಗೊನೆ, ಬಾಳೆ ಗಿಡ, ಸೀಬೆ ಮರ ಎಲ್ಲ ಹಾಕಿದ್ದಾರೆ. ಓಂ ನಮೋ ವೆಂಕಟೇಶಾಯ. ತಿರುಮಲ ತಿರುಪತಿ ದೇವಸ್ಥಾನಂ reception counter, Rambagicha rest house one. Lift ಆ ಕಡೆ ಇದೆ.